ನಿನ್ನ ಅಪ್ಪನೇ ನಿನ್ನ ಅಪ್ಪ ಅಲ್ಲ ಅಂತ ಹೇಳುವಂತ ಜೀವಂತ ಸಾಕ್ಷಿ ನನ್ನ ಹತ್ರ ಇದು ಒಪ್ಕೊ ನಾನು ತರ್ತೀನೋ ನೀನು ಹುಟ್ಟಿದ್ದು ನಿನ್ನ ಸರ್ಟಿಫಿಕೇಟಲ್ಲಿರುವ ಅಪ್ಪನಿಗಲ್ಲ ಜೀವಂತ ಸಾಕ್ಷಿ ತರ್ತೀನಿ ಒಪ್ಕೊ ನಿನ್ನ ಅಪ್ಪ ಮಯಸ್ತಿ ಬರೋಡಿ ಅನ್ನೋದನ್ನು ನಾನು ಇನ್ನೊಬ್ಬನ ಹತ್ರ ಹೇಳಿಸ್ತೀನಿ ಒಪ್ಕೋ ಒಪ್ಕೊ ನಾವು ಒಪ್ಕೊಬೇಕಾ ನಿನ್ನ ಭೀಮ ಹುಟ್ಟಿದ ನಮ್ಮ ಕಾವಂದರು ನಕಲಿ ದೇವಮಾನವರಾದರು ನಮ್ಮ ದೇವಸ್ಥಾನ ಸರಿ ಇಲ್ಲ ನಮ್ಮ ಹಿಂದೂ ಧರ್ಮ ಸರಿ ಇಲ್ಲ ಕಡ್ಡಿ ಅಲ್ಲಾಡಿಸೋದ ಕಡ್ಡಿ ಅಲ್ಲಾಡಿಸೋದಲ್ಲ ಜಡಿಬೇಕು ಇದಕ್ಕೆ ಎಸ್ ಎಸ್ ಏನು ಹೇಳೋದು ಇದಲ್ಲ ಕರ್ನಾಟಕದ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಲ್ಲ ಎನ್ ಐ ಎ ಬರಬೇಕು ನಿನ್ನಂತ ಹರಾಮ್ ಕೋರ್ಗಳು ಇದ್ರೆ ಎನ್ ಐ ಎ ಬರಬೇಕು ಆಗ ಗೊತ್ತಾಗುತ್ತೆ ಇದರ ಇಂದಿನ ಇಂಟೆನ್ಷನ್ ಏನಂತ ಕರೀರೋ ಎನ್ ಐ ಎನ್ ಕರೀರೋ ಯಾಕೆ ಎಸ್ ಐ ಟಿ ಕಾಲ್ ಎನ್ ಐ ಎ ಕಾಲ್ ಎನ್ ಐ ಎ ಕರಿ ಎಲ್ಲೆಲ್ಲಿದ್ದು ಯಾವ್ಯಾವ ಅಪ್ಪ ಅಂದ್ರೂ ನಿಮ್ದು ದುಡ್ಡು ಬರುತ್ತೆ ಗೊತ್ತಾಗತ್ತೆ ಮೊದಲೇ ನಿನ್ಗೆ ಬಂತ ಎಲ್ಲ ಹೆಣ ಸಿಕ್ತು ಹುಡುಕಿದ್ರು ರಾತ್ರಿ ಹೋಗಿ ಅವನೇ ಆಗ್ದ ನಿನ್ನ ಅಪ್ಪ ಹೇಳಿದ್ನ ನಿನಗೆ ಇನ್ನು ಯಾರಿಗೂ ಗೊತ್ತಿಲ್ಲ ಈಸ್ ಗೀವನ್ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ವಿತ್ ಇನ್ಫ್ರಂಟ್ ಆಫ್ ದ ಜಡ್ಜ್ ನಿಮ್ಗೆ ಗೊತ್ತಾಯ್ತು ದಂಗೆ ಹೇಳಿಸ್ತೀಯ ಜನರನ್ನು ದಂಗೆ ಹೇಳಿಸ್ತೀಯಾ ಟೆರ್ರರಿಸಂ ಮಾಡ್ತೀಯಾ ಧರ್ಮದ ಎಗೇನ್ಸ್ಟ್ ಟೆರ್ರರಿಸಂ ಮಾಡ್ತೀರಾ ಧರ್ಮಸ್ಥಳದ ಎಗೇನ್ಸ್ಟ್ ಟೆರ್ರರಿಸಂ ಮಾಡ್ತೀರಾ ಇಟ್ ಇಸ್ ಮೋರ್ ಡೇಂಜರಸ್ ದನ್ ಟೆರ್ರರಿಸಂ ಅವರು ಹೊರಗಡೆಯಿಂದ ಬಂದು ಒಂದು ಬಾಂಬ್ ಹಾಕಿ ಎರಡು ಜನ ಕೊಂದು ಸಾಯಿಸ್ತಾರೆ ನೀವು ಹಿಂದೂ ಧರ್ಮದ ನಂಬಿಕೆಯನ್ನೇ ಕೊಲ್ಲಿ ಬಂದಂಥವ್ರು ಮುಚ್ಚಲಿಕ್ಕೆ ಬಂದಂಥವ್ರು ಮಾತಾಡಿದ್ರೆ ಪಾಕಿಸ್ತಾನ್ ಅಫ್ಘಾನಿಸ್ತಾನ್ ಅಲ್ಲಿರ್ಲಿಕ್ಕೂ ನಾಲಾಯಕ್ ನನ್ನ ಮಕ್ಕಳು ನೀವು ಅಲ್ಲಿರ್ಲಿಕ್ಕೂ ಅಲ್ಲ ನೀವು ಈ ದೇಶದಲ್ಲಿ ಬಿಡಿ ಆ ದೇಶದಲ್ಲಿರಲಿಕ್ಕೂ ನಾಲಾಯಕ್ ನನ್ನ ಮಕ್ಕಳು ನೀವು ಹೌದಾ ಜೀವಂತ ಸಾಕ್ಷ್ಯ ನಾನು ಮೂರು ಜನರನ್ನು ನಾಳೆ ತಂದು ಕೂರಿಸ್ತೀನಪ್ಪ ನಮಗೆ ಗೊತ್ತಿದೆ ಸಮೀರ್ ಎಮ್ ಡಿ ಅವ್ರ ಅಪ್ಪ ಅವನಲ್ಲ ಬೇರೆ ನನಗೆ ಗೊತ್ತಿದೆ ಒಂದು ದಿನ ನಾನು ತೋರಿಸ್ತೀನಿ ಒಪ್ಕೋ ಹೇಳೋ ನಿನ್ನಪ್ಪ ಅರಾಮ್ ಕೋರ್ ಅಂತ ಒಪ್ಕೋ ಕೆ ವಿ ಧನಂಜಯ್ಗೆ ಹೋಗಿ ಲೆಟರ್ಗೆ ಹಾಕ್ಲಿಕ್ಕೆ ಕೇಳು ಸರ್ಟಿಫಿಕೇಟ್ ಚೇಂಜ್ ಮಾಡಲಿಕ್ಕೆ ಸರ್ ಒಂದು ಸಾಕ್ಷಿ ಸಿಕ್ಕಿದೆ ನನ್ನ ಅಪ್ಪ ಅವನಲ್ಲ ಸರ್ಟಿಫಿಕೇಟ್ ಚೇಂಜ್ ಮಾಡಿಕ್ಕೆ ಸರ್ ಸುಪ್ರೀಂ ಕೋರ್ಟ್ ಅಲ್ಲಿ ಹೋಗಿ ಹಾಕ್ಬಿಟ್ಟೆ ಅಂತ ಜನರನ್ನು ನೀವು ಏನಂತ ಅಂದ್ಕೊಂಡ್ಬಿಟ್ಟಿದಿರಿ ಧರ್ಮ ಅಂದ್ರೆ ಅಂದ್ಕೊಂಡ್ಬಿಟ್ಟಿದ್ರಿ ನಂಬಿಕೆ ಅಂದ್ರೆ ಏನಂದ್ಕೊಂಡ್ಬಿಟ್ಟಿದ್ರಿ ಈ ನಕಲಿ ಹೋರಾಟ ಅಂತ ಅನ್ಕೊಂಡ್ಬಿಟ್ಟಿದೀರ ಸಾವಿರಾರಲ್ಲ ಅಲ್ಲ ಕೋಟ್ಯಾಂತರ ಭಕ್ತರು ಹೋಗ್ತಾರೆ ಶಿವನೇ ನೀನೇ ನನಗೆ ಅಣ್ಣಪ್ಪ ಸ್ವಾಮಿ ನೀನೇ ನನ್ನೇ ಬದುಕು ಅಂತ ಉಳಿಸಪ್ಪ ಅಂತ ದೇವರು ಇದ್ದಾನ ಬಿಟ್ಟಿದ್ದಾನ ಬೇರೆ ಸಾರಿ ಆ ಅಲ್ಲಿ ಬದುಕ್ತಾರೆ ಸಾವಿರಾರು ಕೋಟ್ಯಾಂತರ ಜನ ಸಾಂತ್ವನ ಪಡ್ಕೊ ಬಂದಂಥ ಕ್ಷೇತ್ರ ಆ ಕ್ಷೇತ್ರದ ನಂಬಿಕೆಯನ್ನು ಅಳಿಸ್ಲಿಕ್ಕೆ ಹೊರಟಿದ್ದೀರ ನಿನ್ನಂಥ ಕಚಡಗಳಿಗೆ ಎಸ್ ಐ ಟಿ ಬೇಕಾಗಿಲ್ಲ ನನ್ನಂತ ಒಬ್ಬ ಶಿವಗಣ ಸಾಕು ದಿಸ್ ಇಸ್ ವಾಟ್ ಇನ್ನು ನಿಮ್ಗೆ ಕಾಮನ್ ಸೆನ್ಸ್ ಇಲ್ಲ ಅಂದ್ರೆ ವಿ ಕಾಲ್ ಹಿಂದೂಸ್ ತಲೆಬರಿಡಬೇಕಲ್ಲ ಹುಡುಕಿದ್ರಲ್ಲ ರೆಪಿಸ್ಟ್ಗಳ ತೋರಿಸ್ತೀನಿ ತಲೆಬುರುಡಿಯ ರಹಸ್ಯ ಏನಂತ